Hi viewers, Karunada Kai Ruchi Creationsಗೆ ಸ್ವಾಗತ. ನಾನಿಲ್ಲಿ ಅರ್ಧ ಲೀಟ್ರು ಡೈರಿ ಹಾಲನ್ನು ತೆಗೆದುಕೊಂಡಿದ್ದೀನಿ. ನೀವು ಡೈರಿ ಹಾಲು ಅಥವಾ ಪ್ಯಾಕೆಟ್ ಹಾಲು ಯಾವುದಾದ್ರೂ ಇಲ್ಲಿ ತೆಗೆದುಕೋಬಹುದು. ಹಾಲನ್ನು ಒಂದು ಪಾತ್ರೆಗೆ ಸೇರಿಸ್ಕೊಂಡು ಮೀಡಿಯಮ್ ಉರಿನಲ್ಲಿ ಹಾಲನ್ನು ನಾನಿಲ್ಲಿ ಕಾಯಿಸ್ಕೊಳ್ತಾ ಇದ್ದೀನಿ. ನಾನಿವತ್ತು ಶೇರ್ ಮಾಡ್ಕೊಳ್ತಾ ಇರುವಂತಹ ವಿಡಿಯೋ ಬಂದು ಮನೆಯಲ್ಲೇ ಬೆಣ್ಣೆ ಮತ್ತು ತುಪ್ಪವನ್ನು ಈಸಿಯಾಗಿ ಹೇಗೆ ಮಾಡ್ಕೋಬಹುದು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಲನ್ನ ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಚೆನ್ನಾಗಿ ಕಾಯಿಸ್ಕೊಳ್ಳಿ. ಹಾಲು ಉಕ್ಕಿ ಬರಬೇಕು, ಅಲ್ಲಿವರೆಗೂ ನಾವಿಲ್ಲಿ ಕಾಯಿಸ್ಕೋಬೇಕಾಗುತ್ತೆ. ದಿನನಿತ್ಯ ನಾವು ಹಾಲನ್ನು ಯೂಸ್ ಮಾಡೇ ಮಾಡ್ತೀವಿ, ಮನೆಗೆ ತಂದೆ ತರ್ತೀವಿ. ತಂದಿರುವಂಥ ಹಾಲಲ್ಲಿ ಬರುವಂತಹ ಕೆನೆಯನ್ನು ನಾವು ಈ ರೀತಿ ಸ್ಟೋರ್ ಮಾಡೋದ್ರಿಂದ ಮನೆಯಲ್ಲೇ ನಾವು ತುಪ್ಪ ಮತ್ತು ಬೆಣ್ಣೆಯನ್ನು ಮಾಡ್ಕೋಬಹುದು. ಈ ರೀತಿ ಉಕ್ಕುವಂಥ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಡ್ತೀನಿ ನಾನು. ಸ್ವಲ್ಪ ಅದು ಚೆನ್ನಾಗಿ ಕುದಿಬೇಕು, ಕುದ್ದು ಕೆನೆ ಅಂಶನ ಬಿಡಬೇಕು. ಸೊ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಹಾಲನ್ನು ನೀವು ಇಲ್ಲಿ ಕುದಿಸ್ಕೋಬೇಕಾಗತ್ತೆ. ಹಾಲು ಚೆನ್ನಾಗಿ ಕಾದ ನಂತರ ನಾನು ಫ್ಲೇಮನ್ನು ಆಫ್ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಬಿಡ್ತೀನಿ. ಹಾಲು ಉಕ್ಕುವಂಥ ಸಮಯದಲ್ಲಿ ಒಂದು ಎರಡು ಮೂರು ಡ್ರಾಪ್ಸು ನೀರನ್ನು ಚಿಮ್ಸೋದ್ರಿಂದ ಹಾಲು ಉಕ್ಕೋದು ಕಡಿಮೆ ಆಗುತ್ತೆ. ಸೊ ಆ ರೀತಿ ಆದರೂ ಮಾಡ್ಬೋದು, ಅಥವಾ ಫ್ಲೇಮನ್ನು ಫುಲ್ಲು ಲೋನು ಸಹ ಮಾಡ್ಬೋದು. ನಾನು ಹಾಲನ್ನು ತಣ್ಣಗಾಗಲಿಕ್ಕೆ ಬಿಟ್ಟಿರೋ ಅಂಥದ್ದನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಸೊ ನೀವು ಫ್ರಿಜ್ಜಲ್ಲಿ ಇಟ್ಟು ಯಾವಾಗ ಉಪಯೋಗಿಸ್ತೀರಾ ಆ ಸಮಯದಲ್ಲಿ ನೀವು ಕೆನೆಯನ್ನು ತೆಗೆದು ಒಂದು ಡಬ್ಬಿಯಲ್ಲಿ ಸೇರಿಸಿಡಿ. ನಾನು ಕೆ ಹಾಲನ್ನು ಫ್ರಿಜ್ಜಲ್ಲಿ ಇಟ್ಟಿದ್ದೆ. ಫ್ರಿಜ್ಜಲ್ಲಿ ಇಟ್ಟಾಗ ಕೆನೆ ಇನ್ನೊಂದು ಸ್ವಲ್ಪ ಗಟ್ಟಿಯಾಗಿ ಚೆನ್ನಾಗಿ ಬರುತ್ತೆ. ನೋಡ್ತಾ ಇರ್ಬೋದು ಎಷ್ಟು ದಪ್ಪಗೆ ಬಂದಿದೆ ಕೆನೆ ಅಂತ. ನಾನಿಲ್ಲಿ ಅರ್ಧ ಲೀಟ್ರು ಹಾಲಲ್ಲಿ ಈ ಕೆನೆಯನ್ನು ತೆಗೆದಿರೋ ಅಂಥದ್ದು. ಈ ಕೆನೆಯನ್ನು ನಾವು ಬೆಣ್ಣೆ ಮಾಡ್ಕೋಬಹುದು, ಹಾಗೆ ಕ್ರೀಮನ್ನು ಮಾಡ್ಕೋಬೋದು, ಫ್ರೆಶ್ ಕ್ರೀಮನ್ನು ಸಹ ಮಾಡ್ಕೋಬೋದು. ನಾನಿಲ್ಲಿ ಒಂದು ತಿಂಗಳಿಂದ ಕೆನೆಯನ್ನು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ. ಸೊ ಕೆನೆಯನ್ನು ಸ್ಟೋರ್ ಮಾಡಿ ಫ್ರೀಝರಲ್ಲಿ ಇಟ್ಬಿಡಿ. ಸೊ ಒಂದು ದಿನ ಮುಂಚಿತವಾಗಿ ನಿಮಗೆ ಬೇಕು ಅಂದಾಗ ಈ ರೀತಿ ಕೆನೆಯನ್ನು ನಾರ್ಮಲ್ ಫ್ರಿಜ್ಗೆ ಎತ್ತಿಟ್ಕೋಬೋದು, ಅಥವಾ ಸ್ವಲ್ಪ ಹೊತ್ತು ಒಂದು ಅರ್ಧ ದಿನ ಹೊರಗಡೆ ಇಟ್ಟು ನಂತರ ನಾರ್ಮಲ್ ಫ್ರಿಜ್ಜಲ್ಲಿ ಇಟ್ಬಿಟ್ಟು ನಾವು ಇದನ್ನು ಉಪಯೋಗಿಸ್ಕೋಬೋದು. ನಾನಿಲ್ಲಿ ಕೆನೆಯನ್ನು ಒಂದು ಮಿಕ್ಸಿ ಜಾರ್ಗೆ ಸೇರಿಸ್ಬಿಟ್ಟು ಇಲ್ಲಿ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಉಲ್ಟಾ ಸೀದಾ ಉಲ್ಟಾ ಸೀದಾ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ನಾವು ಕಡ್ಗೋಲಲ್ಲಿ ಹೇಗೆ ಬೆಣ್ಣೆಯನ್ನು ಕಡಿತೀವಿ ಅದೇ ರೀತಿ ಬರುತ್ತೆ. ಅಥವಾ ನಾವು ನಾರ್ಮಲಾಗಿ ಮಿಕ್ಸಿಯನ್ನು ರನ್ ಮಾಡ್ತೀವಲ್ಲ ಅದೇ ರೀತಿಯೂ ರನ್ ಸಹ ಮಾಡ್ಬೋದು. ನೋಡಿ, ಈ ರೀತಿ ಒಂದು ಎರಡು ನಿಮಿಷ ಮಾಡಿಕೊಂಡ್ರೆ ಸಾಕು. ಈ ರೀತಿ ಮಜ್ಜಿಗೆ ಬೇರೆ ಬೆಣ್ಣೆ ಬೇರೆ ಸಪ್ರೇಟ್ ಆಗುತ್ತೆ. ನೀವು ಒಂದು ಸ್ವಲ್ಪ ನೀರನ್ನು ಸಹ ಸೇರಿಸ್ಕೋಬಹುದು. ಆಗ ಬೆಣ್ಣೆ ಮಜ್ಜಿಗೆ ಸಪ್ರೇಟ್ ಆಗೋದು ನೀಟಾಗಿ ನಿಮಗೆ ಗೊತ್ತಾಗುತ್ತೆ. ಸೊ ಇದನ್ನು ನಾವು ಈ ರೀತಿ ಕಡ್ಕೋಬೇಕಾಗುತ್ತೆ. ಒಂದೆರಡರಿಂದ ಮೂರು ನಿಮಿಷ ಮಾಡಿಕೊಂಡ್ರೆ ಸಾಕು, ಹೆಚ್ಚು ಸಮಯ ಏನು ತೆಗೆದುಕೊಳ್ಳಲ್ಲ.
ಸೊ ಒಂದು ಸ್ವಲ್ಪ ಸ್ವಲ್ಪನೇ ಮಿಕ್ಸಿ ಜಾರ್ಗೆ ಸೇರಿಸ್ಕೊಂಡು ನಾನು ಈ ರೀತಿ ಕಡ್ಕೊಳ್ತಾ ಇದ್ದೀನಿ. ಈ ರೀತಿ ವೈಪಾದರೂ ಮಾಡ್ಕೋಬೋದು ಅಥವಾ ನಾರ್ಮಲಾಗಿ ನೀವು ಮಿಕ್ಸಿ ಮಾಡ್ತೀರಲ್ಲ ಅದೇ ರೀತಿಯೂ ಸಹ ಮಾಡ್ಕೋಬೋದು. ಮಾಡಿ ಮಾಡಿ ನಾನಿಲ್ಲಿ ಒಂದು ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ. ಸೊ ನಾನಿಲ್ಲಿ ಒಂದು ತಿಂಗಳಿಂದ ಸ್ಟೋರ್ ಮಾಡಿ ಇಟ್ಕೊಂಡಿರುವಂತಹ ಕೆನೆ ಇದು, ಕೆನೆಯಲ್ಲಿ ಮಾಡಿರುವಂತಹ ಬೆಣ್ಣೆ. ಸ್ವಲ್ಪ ಕೈಯನ್ನು ನೀರಲ್ಲಿ ಅದ್ದಿಟ್ಕೊ ಅದ್ದಿ ನಾವಿಲ್ಲಿ ಬೆಣ್ಣೆಯನ್ನು ಮಜ್ಜಿಗೆಯಿಂದ ಸಪ್ರೇಟ್ ಮಾಡ್ಕೋಬೇಕಾಗತ್ತೆ. ಅಥವಾ ಸ್ವಲ್ಪ ಬಿಸಿ ನೀರಲ್ಲಿ ಕೈಯನ್ನು ಅದ್ದಿನೂ ಸಹ ನೀವು ಬೆಣ್ಣೆಯನ್ನು ಈ ರೀತಿ ಸಪ್ರೇಟ್ ಮಾಡ್ಕೋಬಹುದು. ಯಾಕಂದರೆ ಕೈಗೆ ಅಂಟಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಸೊ ಅಂಟಿದ್ರೂ ಪರವಾಗಿಲ್ಲ ಅಂದರೆ ನೀವು ಹಾಗೇನೂ ಸಹ ತೆಗಿಬಹುದು. ನೋಡಿ, ನಾನು ಬೆಣ್ಣೆಯನ್ನು ಮಜ್ಜಿಗೆಯಿಂದ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಎಲ್ಲ ಬೆಣ್ಣೆಯನ್ನು ಈ ರೀತಿ ಹಿಂಡಿಬಿಟ್ಟು ಸಹ ತೆಗಿಬೋದು. ಈ ರೀತಿ ಕೈಯಲ್ಲಿ ನಾವು ಈ ರೀತಿ ತೆಗೆದು ಒಂದು ಪಾತ್ರೆಗೆ ಸೇರಿಸ್ಕೋಬೇಕಾಗತ್ತೆ. ಸೊ ಎಷ್ಟು ಚೆನ್ನಾಗಿ ಎಷ್ಟು ಬೆಣ್ಣೆ ಬಂದಿದೆ ಅಂತ ನೀವು ನೋಡ್ತಾ ಇರ್ಬೋದು. ಈ ಮಜ್ಜಿಗೆಯನ್ನು ನೀವು ವೇಸ್ಟ್ ಮಾಡಲಿಕ್ಕೆ ಹೋಗ್ಬೋ ಹೋಗಬೇಡಿ. ಮಜ್ಜಿಗೆಯನ್ನು ನೀವು ದೋಸೆ ಮಾಡ್ಕೊಳ್ಬೋದು ಅಥವಾ ಒಗ್ಗರಣೆ ಮಾಡಿ ಕುಡಿಬಹುದು. ಇಷ್ಟ ಇಲ್ಲ ಅನ್ನೋರು ಈ ರೀತಿ ಹಿತ್ತಾಳೆ ಪಾತ್ರೆ ಅಥವಾ ದೇವರ ಪಾತ್ರೆಗಳನ್ನು ಸಹ ತೊಳಿಬಹುದು. ಸೊ ದೇವರ ಪಾತ್ರೆ ತೊಳಿಲಿಕ್ಕೆ ಇಷ್ಟ ಇಲ್ಲ ಅನ್ನೋರು ನೀವು ಇದನ್ನು ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಗಿಡಗಳಿಗೂ ಸಹ ಹಾಕ್ಬೋದು. ಗಿಡಗಳಿಗೆ ಈ ಮಜ್ಜಿಗೆಯನ್ನು ಸೇರಿಸೋದ್ರಿಂದ ಒಳ್ಳೆ ಪ್ರೋಟೀನ್ ಅಂಶ ಗಿಡಕ್ಕೆ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಒಂದು ವಾರದಿಂದ ಈ ಪಾ ಹಿತ್ತಾಳೆ ಪಾತ್ರೆಯನ್ನು ವಾಶ್ ಮಾಡಿರಲಿಲ್ಲ. ಸೊ ಪೀರಿಯಡ್ ಇದ್ದಿದ್ದರಿಂದ ಇದನ್ನ ನಾನು ವಾಶ್ ಮಾಡಿರಲಿಲ್ಲ, ಹಾಗೆ ಇಟ್ಟಿದ್ದೆ. ಸೊ ಅದನ್ನು ನಾನಿಲ್ಲಿ ವಾಶ್ ಮಾಡಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಮಜ್ಜಿಗೆಯಲ್ಲಿ ಒಂದು ಹತ್ತು ನಿಮಿಷ ನೆನೆಸಿದರೆ ಸಾಕು, ಅದ್ರ ಮೇಲ್ಗಡೆ ಇರುವಂಥ ಕಪ್ಪು ಕರೆಗಳೆಲ್ಲ ಹೋಗುತ್ತೆ. ಒಂದೊಂದು ಸ್ವಲ್ಪ ಕಾಣಿಸ್ತಾ ಇದೆಯಲ್ಲ, ಅದನ್ನ ನಾವು ಸೋಪ್ ಹಾಕಿ ಉಜ್ಜಿದ್ರೆ ಅದು ಸಹ ನೀಟಾಗಿ ಹೋಗುತ್ತೆ. ಒಂದು ಹತ್ತು ನಿಮಿಷ ಮಜ್ಜಿಗೆಯಲ್ಲಿ ನೆನೆಸಿಟ್ರೆ ಸಾಕು, ಹಿತ್ತಾಳೆ ಪಾತ್ರೆಯೂ ಸಹ ಪಳ ಪಳ ಹೊಳೆಯಂಗಾಗುತ್ತೆ. ನಾನು ಬರೀ ವಾಶ್ ಮಾಡಿ ಇಲ್ಲಿ ತೋರಿಸ್ತಾ ಇದ್ದೀನಿ, ಇದನ್ನು ಏನು ಉಜ್ಜಿಲ್ಲ. ಬಟ್ ಉಜ್ಜಿದ್ರೆ ಮೇಲ್ಗಡೆ ಇರುವಂಥ ಕರೆನೂ ಸಹ ಪೂರ್ತಿಯಾಗಿ ಹೋಗುತ್ತೆ. ಇದನ್ನ ನೀವು ಬಟ್ಟೆಯಲ್ಲಿ ಒರೆಸ್ಬೇಕು ಅಂತಲ್ಲ, ಒಂದು ಐದು ನಿಮಿಷ ಬಿಸಿಲಲ್ಲಿ ಒಣಗಲಿಕ್ಕೆ ಬಿಟ್ಟರೆ ಸಾಕು, ನೀಟಾಗಿ ಪಳಪಳ ಅಂತ ಇರುತ್ತೆ. ನೋಡಿ, ಬೆಣ್ಣೆನ ನಾನು ಸಪ್ರೇಟ್ ಮಾಡಿಟ್ಕೊಂಡಿದ್ದೀನಲ್ಲ, ಈ ಬೆಣ್ಣೆಯನ್ನು ನಾನಿಲ್ಲಿ ಕಾಯಿಸ್ಕೊಳ್ಳೋದಕ್ಕಿಂತ ಮುಂಚೆ ಒಂದು ಎರಡು ಮೂರು ಬಾರಿ ಇಲ್ಲಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಬೇಸಿಗೆಗಾಲ ಆದರೆ ಫ್ರಿಜ್ಜಲ್ಲಿ ಇಟ್ಟಿರುವಂತಹ ನೀರಿಂದ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ಸ್ವಲ್ಪ ತಣ್ಣಗಿರಬೇಕು ನೀರು ವಾಶ್ ಮಾಡಬೇಕಾದ್ರೆ. ಈ ರೀತಿ ಮಜ್ ಬೆಣ್ಣೆಯನ್ನು ಈ ರೀತಿ ಹಿಸ್ಕಿ ಹಿಸ್ಕಿ ಅದರಲ್ಲಿರುವ ಮಜ್ಜಿಗೆ ಅಂಶವನ್ನು ಪೂರ್ತಿಯಾಗಿ ತೆಗೆದು ನಾವು ತೊಳ್ಕೊಬೇಕಾಗತ್ತೆ. ನೀವು ಹಾಗೆ ಏನಾದರೂ ಬೆಣ್ಣೆಯನ್ನು ಕಾಯಿಸಿದ್ರೆ ಸ್ವಲ್ಪ ದಿನ ಆದಮೇಲೆ ತುಪ್ಪದಲ್ಲಿ ಮಜ್ಜಿಗೆ ಬಿಟ್ಕೊಬಿಡುತ್ತೆ. ಸೊ ಆ ರೀತಿ ಬಿಟ್ಕೋಬಾರ್ದು ಅಂದರೆ ಮ ಬೆಣ್ಣೆಯಲ್ಲಿರುವಂತಹ ನೀರಿನಂಶ ಎಲ್ಲ ಕಡಿಮೆ ಆಗಬೇಕು, ಪೂರ್ತಿಯಾಗಿ ಅಲ್ಲಿ ಸೋಸ್ಕೋಬೇಕಾಗುತ್ತೆ ನಾವು. ಸೊ ನಾನು ಈ ರೀತಿ ಬೆಣ್ಣೆಯನ್ನು ಚೆನ್ನಾಗಿ ಒಂದು ಎರಡು ಮೂರು ಬಾರಿ ವಾಶ್ ಮಾಡಿಕೊಂಡು ಒಂದು ಹುಳಿ ಜರಡಿಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ಅದರಲ್ಲಿರುವಂಥ ನೀರಿನ ಅಂಶ ಎಲ್ಲ ಫುಲ್ಲು ಸೋರಿದ ನಂತರ ನಾನು ಫ್ರಿಜ್ಜಲ್ಲಿ ಒಂದು ಅರ್ಧ ಗಂಟೆ ಇಟ್ಟು ನಂತರ ನಾನು ಬೆಣ್ಣೆಯಲ್ಲಿ ತುಪ್ಪವನ್ನು ಕಾಯಿಸ್ಕೊಳ್ತೀನಿ. ಸೊ ನೋಡಿ, ಈ ರೀತಿ ನಾನು ಬೆಣ್ಣೆಯನ್ನು ಒಂದು ಎರಡು ಮೂರು ಬಾರಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ. ಸೊ ವೈಟಿಗೆ ತಿಳಿ ನೀರು ಬರಬೇಕು, ಅಲ್ಲಿವರೆಗೂ ಬೆಣ್ಣೆಯನ್ನು ನಾವು ಚೆನ್ನಾಗಿ ವಾಶ್ ಮಾಡಿ ಸೋಸಿ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿ ಇಟ್ಕೋಬೇಕು. ಸೊ ಅದಾದ ನಂತರ ನಾನಿಲ್ಲಿ ತುಪ್ಪ ಕಾಯಿಸ್ಕೊಳ್ಳಿಕ್ಕೆ ಒಂದು ಕಾಲು ಚಮಚ ಆಗೋಷ್ಟು ಮೆಂತೆಯನ್ನು ಹುರ್ಕೊಂಡು ನಾನಿಲ್ಲಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಕುಟ್ಟಣಿಯಲ್ಲಿ ಕುಟ್ಟಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಅಥವಾ ಮೆಂತ್ಯ ಪುಡಿ ಇದ್ದರೆ ಮೆಂತ್ಯ ಪುಡಿಯನ್ನೇ ನಾವಿಲ್ಲಿ ಯೂಸ್ ಮಾಡ್ಕೋಬಹುದು. ಒಂದು ದಪ್ಪ ತಳದ ಪಾತ್ರೆಯನ್ನು ತೆಗೆದುಕೊಂಡು ಬೆಣ್ಣೆಯನ್ನು ನಾನಿಲ್ಲಿ ಸೇರಿಸ್ಕೊಂಡು ಬೆಣ್ಣೆಯನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ಸೊ ಮೀಡಿಯಮ್ ಟು ಹೈ ಫ್ಲೇಮಲ್ಲಿ ಇಟ್ಕೊಂಡೆ ನೀವಿಲ್ಲಿ ಕಾಯಿಸ್ಕೋಬೋದು. ಪೂರ್ತಿಯಾಗಿ ಬೆಣ್ಣೆ ಕರಗಿ ನೀರು ಥರ ಆಗಬೇಕು, ಅಲ್ಲಿವರೆಗೂ ನೀವು ಕರಗಿಸ್ಕೋಬೇಕಾಗುತ್ತೆ. ಮೀಡಿಯಮ್ ಉರಿನಲ್ಲೇ ಮಾಡ್ಕೊಳ್ಳಿ. ಹೊಸದಾಗಿ ಬೆಣ್ಣೆ ಕಾಯಿಸೋರು ಮೀಡಿಯಮ್ ಉರಿನಲ್ಲೇ ಮಾಡೋದು ಬೆಟರು. ಈಗ ಬೆಣ್ಣೆ ಪೂರ್ತಿಯಾಗಿ ಕರಗಿದೆ. ಒಂದು ಹಳಿ ಕಲ್ಲುಪ್ಪು, ಕಾಲು ಚಮಚ ಮೆಂತ್ಯ ಪುಡಿ, ಒಂದು ಸ್ವಲ್ಪ ವೀಳ್ಯದೆಲೆ, ಹಾಗೆ ಒಂದು ಕಾಲು ಚಮಚ ಸಕ್ಕರೆಯನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಸಕ್ಕರೆ ಹಾಕೋದ್ರಿಂದ ತುಪ್ಪ ಮರಳು ಮರಳಾಗಿ ಬರುತ್ತೆ, ಅದಕ್ಕೋಸ್ಕರ ನಾನು ಒಂದು ಸ್ವಲ್ಪ ಕಾಲು ಚಮಚ ತುಪ್ಪಕ್ಕೆ ನಾನಿಲ್ಲಿ ಸಕ್ಕರೆಯನ್ನು ಸೇರಿಸ್ಕೊಂಡಿದ್ದೀನಿ. ಸೊ ಇದ್ರ ಜೊತೆಗೆ ಬೇರೆ ಬೇರೆ ಇಂಗ್ರೀಡಿಯೆಂಟ್ಸ್ನು ಸಹ ಆ್ಯಡ್ ಮಾಡ್ತಾರೆ. ನಾನು ಒಂದು ಕಾಲು ಚಮಚ ಅರ್ಶಿನದ ಪುಡಿಯನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಇಷ್ಟೇ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಸೇರಿಸ್ಕೊಂಡು ತುಪ್ಪವನ್ನು ಕಾಯಿಸ್ಕೊಳ್ತಾ ಇದ್ದೀನಿ. ಏಕೆಂದರೆ ಸ್ವೀಟ್ ರೆಸಿಪಿಗಳಿಗೂ ಸಹ ಈ ತುಪ್ಪವನ್ನು ನಾವು ಯೂಸ್ ಮಾಡೋದ್ರಿಂದ. ಸೊ ನಾನಿಲ್ಲಿ ಬೆಳ್ಳುಳ್ಳಿ, ಈರುಳ್ಳಿ ಏನನ್ನು ಸಹ ಉಪಯೋಗಿಸ್ಕೊಂಡಿಲ್ಲ. ಹಾಗೆ ಅದ್ರ ಪರಿಮಳ ಕೆಲವ್ರಿಗೆ ಇಷ್ಟ ಆಗುತ್ತೆ, ಇನ್ನು ಕೆಲವ್ರಿಗೆ ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನು ಇಷ್ಟನ್ನೇ ಸೇರಿಸ್ಕೊಂಡು ಇಲ್ಲಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ನೊರೆ ನೊರೆ ಅಂಶ ಏನು ಬರ್ತಾ ಇದೆ ಪೂರ್ತಿಯಾಗಿ ಕಡಿಮೆ ಆಗಬೇಕು. ಹಾಗೆ ನಾವು ನೀರನ್ನು ಕುದಿಸ್ಬೇಕಾದ್ರೆ ಹೇಗೆ ಗುಳ್ಳೆಗಳು ಬರುತ್ತೆ ಅದೇ ರೀತಿ ಇಲ್ಲಿ ಗುಳ್ಳೆಗಳು ಬರಲಿಕ್ಕೆ ಶುರುವಾಗುತ್ತೆ. ಅಲ್ಲಿವರೆಗೂ ನಾವು ಕಾಯಿಸ್ಕೋಬೇಕಾಗತ್ತೆ. ನೋಡಿ, ಅಲ್ಲಿ ಇರುವಂಥ ವೈಟ್ ವೈಟ್ ಎಲ್ಲ ಕಡಿಮೆ ಆಗಿದೆ, ಪೂರ್ತಿ ಕಡಿಮೆ ಆಗಿ ಚೆನ್ನಾಗಿ ನೊರೆ ಬರ್ತಾ ಇದೆ, ಅಂದರೆ ಗುಳ್ಳೆಗಳು ಬರ್ತಾ ಇದೆ. ಅಲ್ಲಿವರೆಗೂ ಕಾಯಿಸ್ಬಿಟ್ಟು ಫ್ಲೇಮನ್ನು ಆಫ್ ಮಾಡಿಕೊಂಡು ನಾನಿಲ್ಲಿ ಸೋಸ್ಕೊಳ್ತಾ ಇದ್ದೀನಿ. ಸೊ ಒಂದು ಸ್ಟೀಲ್ ಜರಡಿಯಿಂದ ಸೋಸ್ಕೊಳ್ಳಿ, ಇಲ್ಲ ಅಂದರೆ ಸ್ವಲ್ಪ ತಣ್ಣಗಾದ ನಂತರ ನೀವಿಲ್ಲಿ ಸೋಸ್ಕೋಬೇಕಾಗತ್ತೆ. ನಾನು ಸ್ಟೋರ್ ಮಾಡಿರುವಂತಹ ಕೆನೆಯಲ್ಲಿ ಒಂದು ಡಬ್ಬ ಆಗುವಷ್ಟು ತುಪ್ಪ ಬಂದಿದೆ, ಹಾಗೆ ಇನ್ನೊಂದು ಕಪ್ ಆಗುವಷ್ಟು ತುಪ್ಪ ನನಗಿಲ್ಲಿ ಎಕ್ಸ್ಟ್ರಾ ಬಂದಿದೆ. ತುಪ್ಪ ನನಗಿಲ್ಲಿ ಸಿಕ್ಕಿದೆ. ನೀವು ಇನ್ನೊಂದು ಮೆಥಡಲ್ಲಿ ತುಪ್ಪ ಆಗಿದೆಯಲ್ವ ಅಂತ ಚೆಕ್ ಮಾಡ್ಕೋಬೋದು. ಚೆನ್ನಾಗಿ ಈ ರೀತಿ ನೊರೆ ಬರುವಂಥ ಸಮಯದಲ್ಲಿ ಸ್ವಲ್ಪ ನೀರಿನ ಹನಿಗಳನ್ನ ಚಿಮ್ಸಿದ್ರೆ ಹೇಗೆ ಗುಳ್ಳೆಗಳು ಬರುತ್ತೆ ಅದೇ ರೀತಿ ಇಲ್ಲಿನೂ ಸಹ ಗುಳ್ಳೆಗಳು ಬರುತ್ತೆ. ಆಗ ನೀವು ಫ್ಲೇಮನ್ನು ಆಫ್ ಮಾಡ್ಕೋಬಹುದು. ತುಪ್ಪವನ್ನು ಪೂರ್ತಿಯಾಗಿ ತಣ್ಣಗಾಗಲಿಕ್ಕೆ ಬಿಟ್ಬಿಡಿ. ತಣ್ಣಗಾದ ನಂತರ ನೀವು ನೋಡ್ತಾ ಇರ್ಬೋದು ತುಪ್ಪ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಪ್ಪವನ್ನು ನೀವಿಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಫ್ರಿಜ್ಜಲ್ಲಾದರೂ ಇಟ್ಕೋಬೋದು ಅಥವಾ ಹೊರಗಡೆ ಹಾಗೆ ಆದರೂ ಇಟ್ಕೋಬೋದು. ತುಂಬ ದಿನದವರೆಗೆ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ. ಅಂಗಡಿ ತುಪ್ಪಕ್ಕಿಂತಲೂ ಸಹ ಈ ತುಪ್ಪ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿಲ್ಲಿ ಅದೇ ತುಪ್ಪವನ್ನು ಉಪಯೋಗಿಸ್ಕೊಂಡು ನಾನಿಲ್ಲಿ ತುಪ್ಪದ ದೋಸೆಯನ್ನು ಸಹ ಮಾಡ್ಕೊಳ್ತಾ ಇದ್ದೀನಿ.
ಒಳ್ಳೆ ಪರಿಮಳ ಇರುತ್ತೆ ಮನೆಯಲ್ಲೇ ಈ ರೀತಿ ತುಪ್ಪ ಮತ್ತು ಬೆಣ್ಣೆಯನ್ನು ಮಾಡಿಕೊಂಡು ಅಡುಗೆಗಳಲ್ಲಿ ಉಪಯೋಗಿಸೋದ್ರಿಂದ. ಸೊ ಆ ಮಜ್ಜಿಗೆಯಲ್ಲಿ ನೋಡಿ ಹಿತ್ತಾಳೆ ಪಾತ್ರೆಯನ್ನು ಪಳಪಳ ಹೊಳೆಯೋ ರೀತಿ ನಾವು ತೊಳ್ಕೋಬಹುದು. ಆ ಮಜ್ಜಿಗೆಯನ್ನು ಉಪಯೋಗಿಸೋಕ್ಕೆ ಇಷ್ಟ ಇಲ್ಲ ಅನ್ನೋರು ನೀವು ಹಿತ್ತಾಳೆ ಪಾತ್ರೆಗಳನ್ನು ಸಹ ವಾಶ್ ಮಾಡ್ಕೋಬಹುದು. ಹಾಗೆ ಹೊಸದಾಗಿ ಯಾರಾದರೂ ತುಪ್ಪ ಕಾಯಿಸ್ತೀನಿ ಅನ್ನೋರು ಮೀಡಿಯಮ್ ಉರಿನಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಯಾಕೆಂದರೆ ಹೈ ಫ್ಲೇಮಲ್ಲಿ ಇಟ್ಕೊಂಡಾಗ ಕೆಲವು ಟೈಮು ಅದು ಸೀಯೋ ಚಾನ್ಸಸ್ ಇರುತ್ತೆ, ನಿಮಗೆ ಗೊತ್ತಾಗ್ದಿರಾನೂ ಇರ್ಬೋದು ಅದು ತುಪ್ಪ ಆಗಿದೆಯೋ ಇಲ್ಲೋ ಅನ್ನೋದು. ಸೊ ಅದಕ್ಕೋಸ್ಕರ ಮೀಡಿಯಮ್ ಉರಿನಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಸೊ ನೋಡಿ, ತುಪ್ಪದಲ್ಲಿ ನಾನಿಲ್ಲಿ ಮಸಾಲೆ ದೋಸೆಯನ್ನು ಸಹ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹೊಸದಾಗಿ ಯಾರಾದರೂ ನಮ್ಮ ಚಾನಲ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thanks for watching this video. Take care. Have a nice day.